Good morning friends, ನನ್ನ ಹೆಸರು HALESH ಅಂತೇಳಿ. ಕೆಲವು ವರ್ಷದಿಂದ ಡಿಯರ್‌ಲೈಫ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಡಿಯರ್‌ಲೈಫ್ ಬಂದ್ಬಿಟ್ಟು ಆಲ್ ಓವರ್ ಇಂಡಿಯಾದಲ್ಲಿ ಹೆಲ್ತ್ನ ಡೆವಲಪ್ಮೆಂಟ್ಗೋಸ್ಕರ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ನಾನು ಕೂಡ ಡಿಯರ್‌ಲೈಫ್ ಸಂಸ್ಥೆಯಲ್ಲಿ ಹೆಲ್ತ್ ರಿಗಾರ್ಡಿಂಗ್ ತುಂಬಾ ಒಳ್ಳೆ ಕಲಿತಾ ಇದ್ದೇನೆ. ನಮ್ಮ ಅದರಲ್ಲಿ ಹೇಳ್ಬೇಕಂತಂದ್ರೆ ಡಿಯರ್‌ಲೈಫ್ ಸಂಸ್ಥೆಯಲ್ಲಿ ತುಂಬಾ ಒಳ್ಳೆ ಬೆನಿಫಿಟ್ ಸಿಗುವಂತ ಒಂದು ಹೆಲ್ತ್ ರಿಗಾರ್ಡಿಂಗ್ ಕೆಲವೊಂದು ಸಪ್ಲಿಮೆಂಟ್ಸ್ ಇದಾವೆ. ಅದರ ಮುಖಾಂತರ ನನ್ನ ನನಗೆ ಮತ್ತು ನನ್ನ ಫ್ಯಾಮಿಲಿಗೆ ತುಂಬಾ ಒಳ್ಳೆ ಬೆನಿಫಿಟ್ ಪಡ್ಕೊಂಡಿದ್ದೇನೆ. ಅದೇ ಕೆಲವೊಂದು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ನನ್ನ ತಾಯಿಗೇನೆ ಜಾಯಿಂಟ್ ಪೇನ್ ಮತ್ತೆ ಓವರ್ ಫ್ಯಾಟ್ ಕೂಡ ಇದ್ರು. ಅದಕ್ಕೋಸ್ಕರ ನಮ್ಮ ಸಂಸ್ಥೆಯಲ್ಲಿರುವಂತ, ನಮ್ಮ ಡಿಯರ್‌ಲೈಫ್ ಅಲ್ಲಿ ಇರುವಂತ ಒಂದು ವೆಲ್ಫಿಟ್ ಟ್ಯಾಬ್ಲೆಟ್ ಮತ್ತೆ ಆರ್ಥೋವೆಲ್ ಅನ್ನು ಯೂಸ್ ಮಾಡಿ ಒಂದು ಒಳ್ಳೆ ಬೆನಿಫಿಟ್ ನಾನು ಕೂಡ ನನ್ನ ತಾಯಿಗೆ ಕೊಡಿಸಿರುವಂತದ್ದು. ಪರ್ಸನಲಿ ನಾನು ಹೇಳ್ಬೇಕು ಅಂತಂದ್ರೆ ಕೆಲವು ತಿಂಗಳಿಂದ ಕೂಡ ನಾನು ಕೂಡ ಒಂದು ನೋನಿ ಅಶ್ವಗಂಧ ಜ್ಯೂಸ್ ಆಗಿರ್ಬೋದು, ಜೊತೆಗೆ ಸೀ ಬಕ್ಥಾರ್ನ್ ಆಗಿರ್ಬೋದು ಯೂಸ್ ಮಾಡ್ತಾ ಬಂದೆ. ನಾನು ಪರ್ಸನಲಿ ತುಂಬಾ ಒಂದು ಒಳ್ಳೆ ಬೆನಿಫಿಟ್ ಪಡ್ಕೊಂಡಿದ್ದೇನೆ ಕೂಡ. ನನಗೆಲ್ಲ ಈ ರೀತಿ ಒಂದು ಬೆನಿಫಿಟ್ ಪಡ್ಕೊಂಡ ನಂತರ ನಾನು ತುಂಬಾ ಜನಕ್ಕೆ ಇದ್ರ ಬಗ್ಗೆ ರೆಕಮೆಂಡ್ ಕೂಡ ಮಾಡಿದ್ದೇನೆ. ತುಂಬಾ ಒಳ್ಳೆ ಬೆನಿಫಿಟ್ ಕೂಡ ಬಂದಿರುವಂತದ್ದು ರಾಮದುರ್ಗ ಹತ್ರ ಮುನವಳ್ಳಿ ಪ್ಲೇಸ್ ಆಗಿರ್ಬೋದು, ಬೆಂಗಳೂರಲ್ಲಿ ಆಗಿರ್ಬೋದು, ಬೆಳಗಾಮಲ್ಲಿ ಆಗಿರ್ಬೋದು, ಧಾರವಾಡದಲ್ಲಿ ಆಗಿರ್ಬೋದು, ಹುಬ್ಬಳ್ಳಿಯಲ್ಲಿ ಆಗಿರ್ಬೋದು. ತುಂಬಾ ಜನಕ್ಕೆ ಲೈಕ್ ಹೇಳ್ಬೇಕಂತಂದ್ರೆ ಮೈಗ್ರೇನ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಲೇಡೀಸ್ ಪರ್ಸನಲ್ ಸಮಸ್ಯೆ, ಜೊತೆಗೆ ಶುಗರ್ದಾಗಿರ್ಬೋದು, ಡಯಾಬಿಟಿಸ್, ಥೈರಾಯ್ಡ್, ತುಂಬಾ ಒಳ್ಳೆ ಬೆನಿಫಿಟ್ ಕೂಡ ಪಡ್ಕೊಂಡಿರುವಂತದ್ದು. ಯಾಕೆ ಡಿಯರ್‌ಲೈಫ್ ಪ್ರಾಡಕ್ಟ್ ಯೂಸ್ ಮಾಡಬೇಕು ಅಂತಂತಂದ್ರೆ ಡಿಯರ್‌ಲೈಫ್ ಅಲ್ಲಿ ಸಿಗುವಂತ ಒಂದು ಪ್ರಾಡಕ್ಟ್ಸ್ ಏನಿದಾವೆ ಎಲ್ಲಾ ಕೆಟಗರಿ ಕೂಡ ಅಫೋರ್ಡೆಬಲ್ ಇರುವಂತದ್ದಾಗಿರುತ್ತೆ. ಯಾಕೆಂತಂದ್ರೆ ಇಲ್ಲಿರುವಂತ ಒಂದು ವ್ಯಾಲ್ಯೂ ಫಾರ್ ಮನಿ ಪ್ರಾಡಕ್ಟ್ಸ್ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ಯೂಸ್ ಮಾಡೋದ್ರಿಂದ ಒಂದೊಳ್ಳೆ ಬೆನಿಫಿಟ್ ಪಡ್ಕೊಂತಾರೆ, ಅದು ಕೂಡ ಅಫೋರ್ಡೆಬಲ್ ಪ್ರೈಸ್ ಆಗಿರುವಂತದ್ದು. ಜೊತೆಗೆ ಡಿಯರ್‌ಲೈಫ್ ಪ್ರಾಡಕ್ಟ್ಗಳು ಬೆಸ್ಟ್ ಕ್ವಾಲಿಟಿಯಲ್ಲಿ ಇರುವಂತದ್ದು. ಅದಕ್ಕೋಸ್ಕರ ಪ್ರತಿಯೊಬ್ರು ಕೂಡ ಯಾರೆಲ್ಲ ಯೂಸ್ ಮಾಡ್ತಾರೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಬೆನಿಫಿಟ್ ಕೂಡ ಕೊಟ್ಟಿದೆ ಡಿಯರ್‌ಲೈಫ್ ಸಂಸ್ಥೆಯಲ್ಲಿರುವಂತಹ ಒಂದು ಸಪ್ಲಿಮೆಂಟ್ಸ್ ಆಗಿರುವಂತದ್ದು. ಹಾಗಾಗಿ ನಾನು ಕೂಡ ನಿಮಗೆ ಹೇಳುವಂತದ್ದು, ಡಿಯರ್‌ಲೈಫ್ ಸಂಸ್ಥೆಯಲ್ಲಿರುವಂತ ಬೆನಿಫಿಟ್ ಸಪ್ಲಿಮೆಂಟ್ಸ್ ನ ಯೂಸ್ ಪಡ್ಕೊಂತೀರಾ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಲೈಫ್ ಕೂಡ ಮೀನ್ಸ್ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರ್ತಾ ಬರುತ್ತೆ. ಹಾಗೆ ನಾನು ಕೂಡ ನಿಮಗೆ ಪರ್ಸನಲ್ ಆಗಿ ಸಜೆಷನ್ ಮಾಡುವಂತದ್ದು, ಡಿಯರ್‌ಲೈಫ್ ಸಪ್ಲಿಮೆಂಟ್ಸ್ ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನೀವು ಕೂಡ ಒಂದು ಒಳ್ಳೆ ಹೆಲ್ತ್ ಬೆನಿಫಿಟ್ ಪಡ್ಕೊಳ್ಳಿ. Thank you. ಡಿಯರ್‌ಲೈಫ್ Amar life.